ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಿನ್ನೆ ಸ್ನೇಹಿತರೆ R C B versus K K R match ನಡೀತು. ಮ್ಯಾಚು ನಿಜಕ್ಕೂ ಕೂಡ ಸ್ಟಾರ್ಟಿಂಗಲ್ಲಿ ಆರ್ ಸಿ ಬಿ ಪರವಾಗಿ ನಡೀತಾ ಇದೆ. ಅಂದರೆ ಪರವಾಗಿ ಅಂದರೆ ಆರ್ ಸಿ ಬಿ ಚೆನ್ನಾಗಿ ಆಡ್ತಾ ಇದೆ ಮತ್ತು ಆರ್ ಸಿ ಬಿ ಈ ಮ್ಯಾಚ್ ಗೆಲ್ಬೋದು ಅನ್ನೋ ರೀತಿಯೇ ಇತ್ತು. ಆದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಬುಡ ಮೇಲಾಯ್ತಾ ಹೋಗ್ತು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಸೋಲಿನಿಂದ ಆರ್ ಸಿ ಬಿ ಸತತವಾಗಿ ಐದಾರು ಮ್ಯಾಚ್ಗಳನ್ನ ಸೋತಂಗಾಯಿತು ಸ್ನೇಹಿತರೆ. ಇದರಿಂದ ಆರ್ ಸಿ ಬಿಯ ಪ್ಲೇ ಆಫ್ ಕನಸು ಭಗ್ನ ಆಗಿದೆ. ಇನ್ನು ಎಲ್ಲ ಮ್ಯಾಚು ಗೆದ್ದರೂ ಕೂಡ ಪ್ಲೇ ಆಫ್ಗೆ ಹೋಗೋದು ಡೌಟ್ ಅನ್ನೋದು ಇದೆ ಸ್ನೇಹಿತರೆ. ಬಹುತೇಕವಾಗಿ ಪ್ಲೇ ಆಫ್ ಬಾಗಿಲು ಮುಚ್ಚೋಗಿದೆ ಸ್ನೇಹಿತರೆ. ನಿನ್ನೆ ಮ್ಯಾಚಲ್ಲಿ ನಿಜಕ್ಕೂ ಆಗಿದ್ದೇನು ಅದನ್ನು ಹೇಳೋದಕ್ಕಿಂತ ಮುಂಚೆ ನನ್ನೊಂದು ಚಿಕ್ಕ ರಿಕ್ವೆಸ್ಟು ಸ್ನೇಹಿತರೆ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ ನೋಡಿ, ಈ ಪ್ರಪಂಚದಲ್ಲಿ ತುಂಬ ಅತಿ ದೊಡ್ಡ ಕಷ್ಟದ ಕೆಲಸ ಯಾವುದು ಅಂತ ಇದ್ದರೆ ಅದು ಆರ್ ಸಿ ಬಿಗೆ ಫ್ಯಾನ್ ಆಗಿರೋದೇ ತುಂಬ ದೊಡ್ಡ ಕಷ್ಟದ ಕೆಲಸ ಅನಿಸುತ್ತೆ ಸ್ನೇಹಿತರೆ. ಹೌದು, ಹದಿನೇಳು ವರ್ಷದಿಂದ ಒಂದೇ ಒಂದು ಕಪ್ ಗೆಲ್ದಿದ್ರು ಕೂಡ R C B R C B ಅಂತ ನಾವು ಸಪೋರ್ಟ್ ಮಾಡ್ತಾ ಬಂದಿದ್ದೀವಿ. ಆದರೆ ಇವರು ಬರೀ ಸೋಲಿನಿಂದ ಅಭಿಮಾನಿಗಳಿಗೆ ಅಸಹ್ಯ ಮಾಡ್ತಾ ಇದ್ದಾರೆ. ಅದೇನೇ ಆಗಲಿ ಸ್ನೇಹಿತರೆ, ನಿನ್ನೆ ಟಾಸ್ ಗೆದ್ದಂತಹ ಆರ್ ಸಿ ಬಿ ಬೌಲಿಂಗ್ ಯಾಕೆ ಪರ್ಚೇಸ್ ಮಾಡಿದ್ರು ಅನ್ನೋದೇ ಗೊತ್ತಿಲ್ಲ. ಸಾರಿ, ಪರ್ಚೇಸ್ ಅಲ್ಲ, ಚೂಸ್ ಮಾಡಿದ್ರು ಅನ್ನೋದೇ ಗೊತ್ತಿಲ್ಲ ಸ್ನೇಹಿತರೆ. ಹಾಂ, ಇವರುಗಳು ಬೌಲಿಂಗು ಈ ರೀತಿ ಇದೆ ಅಂತ ಗೊತ್ತಲ್ಲ, ಬ್ಯಾಟಿಂಗ್ ಆಡಬೇಕು ತಾನೇ ಮೊದಲೇ. ಬ್ಯಾಟಿಂಗ್ ಸ್ವಲ್ಪ ಸ್ಟ್ರಾಂಗ್ ಇದೆ, ಬ್ಯಾಟಿಂಗ್ ಆಡೋದು ಬಿಟ್ಟು ಇವರು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡು ತಪ್ಪು ಕೆಲಸ ಮಾಡಿಕೊಂಡ್ರು. ಮತ್ತು ಇವರು ಪವರ್ ಪ್ಲೇನಲ್ಲಿ ಮೂರು ವಿಕೆಟ್ ತೆಗೆದ್ರೂ ಕೂಡ ರನ್ ಏನು ಕಡವಾಣ ಹಾಕಿರಲಿಲ್ಲ. ಮೊದಲು ಬ್ಯಾಟಿಂಗೇ ಇಳಿದಂತಹ ಕೆ ಕೆ ಆರ್ ಪವರ್ ಪ್ಲೇಯ ಯೋ ಆರು ಓವರಲ್ಲಿ ಎಪ್ಪತ್ತೈದು ರನ್ ಹೊಡೆದು ಮೂರು ವಿಕೆಟನ್ನು ಕಳ್ಕೊಳ್ತು ಸ್ನೇಹಿತರೆ. ಆ ಒಂದು ಇದರಲ್ಲಿ ಎಪ್ಪತ್ತೈದು ರನ್ ಹೊಡೆದ್ರು. ಮತ್ತು ಒಂದು ಆ ಒಂದು ಪವರ್ ಪ್ಲೇ ಟೈಮ್ನಲ್ಲಿ ಒಂದು ಓವರಲ್ಲಿ ಲಾಕಿ ಫರ್ಗೂಸನ್ ಅವರಿಗೆ ಕೊಟ್ಟರು. ಆ ಒಂದು ಓವರಲ್ಲಿ ಇಪ್ಪತ್ತೆಂಟು ರನ್ನನ್ನು ಚಚ್ಚಿ ಬಿಸಾಡಿದ್ರು ಫಿಲಿಪ್ ಸಾಲ್ಟ್ ಅವರು. ಹೀಗಿರುವಾಗ ಯಾಕೆ ಈ ರೀತಿಯಾಗಿ ಆರ್ ಸಿ ಬಿ ಮಾಡುತ್ತೋ ಗೊತ್ತಿಲ್ಲ ಸ್ನೇಹಿತರು. ಮತ್ತು ನಾವಿನ್ನೇನಿದ್ರು ಮುಂದಿನ ಸಲ ಕಪ್ ನಮ್ಮದೇ ಅಂತಲೇ ಹೇಳ್ಕೋಬೇಕು. ಅದು ಆದಮೇಲೆ ಸ್ವಲ್ಪ ಚೆನ್ನಾಗೇ ಬರ್ತಾ ಇತ್ತು, ಕಂಟ್ರೋಲ್ಗೆಲ್ಲ ಇತ್ತು. ಲಾಸ್ಟ್ ಲಾಸ್ಟಲ್ಲಿ ವಿಕೆಟ್ ಸರಿಯಾಗಿ ರುಬ್ಬಿಸ್ಕೊಂಡ್ಬಿಟ್ರು ಸಿರಾಜ್ ಆಗಲಿ ಮತ್ತು ಇನ್ನೂ ಅನೇಕರು ರುಬ್ಬಿಸ್ಕೊಂಡ್ಬಿಟ್ರು ಸರಿಯಾಗಿ. ಅದಾದಮೇಲೆ ನಮ್ಮ ಆರ್ ಸಿ ಬಿ ಬ್ಯಾಟಿಂಗಿಗೆ ಬರೋದಾದರೆ ಬ್ಯಾಟಿಂಗಲ್ಲಿ ನಿಜಕ್ಕೂ ವಿರಾಟ್ ಕೊಹ್ಲಿ ಅವರಿಗೆ ಮೋಸ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವರು ಸ್ಕ್ರೀಸ್ ಬಿಟ್ಟಿರ್ಬೋದು, ಆದರೆ ಆ ಕ್ರೀಸಿಂದ ಬಂದಂತಹ ಬಾಲು, ಅಂದರೆ ಬಂದಂಥ ಬಾಲು ಕರೆಕ್ಟಾಗಿ ಸೊಂಟದಿಂದ ಮೇಲೇ ಹೋಗ್ತಾ ಇತ್ತು ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಆದರೆ ಅವರು ಕ್ರೀಸ್ ಬಿಟ್ಟು ಒಂದು ದೊಡ್ಡ ತಪ್ಪು ಕೆಲಸ ಮಾಡಿಕೊಂಡ್ರು. ಕ್ರೀಸಲ್ಲೇ ಇದ್ದಿದ್ರೆ ವಿರಾಟ್ ಕೊಹ್ಲಿ ಔಟ್ ಆಗ್ತಿರಲಿಲ್ಲ. ಆ ಒಂದು ಚೇಂಜಸ್ ಪಂದ್ಯದ ದಿಕ್ಕನ್ನೇ ಬದಲಾಯಿಸಿಬಿಡ್ತು ಸ್ನೇಹಿತರೆ. ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದಂತಹ will Jacks ಪರವಾಗಿಲ್ಲ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಮೂವತ್ತೆರಡು ಬಾಲ್ಗಳಲ್ಲಿ ಐವತ್ತೈದು ರನ್ನನ್ನು ಚಚ್ಚಿದ್ದಾರೆ. ಪರವಾಗಿಲ್ಲ, ಒಂದು ಒಳ್ಳೆಯ ಇದು. ಐದು ಸಿಕ್ಸ್ಗಳನ್ನು ಹೊಡೆದಿದ್ದಾರೆ. ರಜತ್ ಪಾಟೀದಾರ್ ಅವರು ಕೂಡ ಚೆನ್ನಾಗಿ ಆಡಿದ್ದಾರೆ. ಅದಾದಮೇಲೆ ಬದಲಾಗಿದ್ದು ಮ್ಯಾಚು. ಡಿ ಕೆ ಇದ್ದಾರೆ ಅಂದಾಗ ಹೊಡಿತಾರೆ ಅಂದ್ಕೊಂಡಿದ್ದೆ. ಮೂವತ್ತೊಂಬತ್ತು ಬಾಲಿಗೆ ಅರವತ್ತಾರಿತ್ತು. ಆಮೇಲೆ ಮೂವತ್ತು ಬಾಲಿಗೆ ಐವತ್ತು ರನ್ ಇತ್ತು. ಪರವಾಗಿಲ್ಲ, ಇದು ಚೇಸಬಲ್. ಆದರೆ ಇಲ್ಲಿ ಆಗಿದ್ದೇನಪ್ಪ ಅಂದರೆ ಆರ್ ಸಿ ಬಿ ವಿಕೆಟ್ಗಳನ್ನ ಕಳ್ಕೊಂಡ್ಬಿಟ್ಟಿತ್ತು. ಅದೊಂದು ದೊಡ್ಡ ಹೊಡೆತ ಆಗಿಬಿಡ್ತು ಸ್ನೇಹಿತರೆ, ವಿಕೆಟ್ ಕಳ್ಕೊಂಡಿದ್ದು. ಅಲ್ಲಿಂದ ಶುರುವಾಯಿತು ನೋಡಿ ಆರ್ ಸಿ ಬಿಯ ಒಂದು ಬ್ಯಾಡ್ ಲಕ್ ಈ ಈ ಒಂದು ಮ್ಯಾಚಲ್ಲೂ ಕೂಡ. ಮತ್ತು ಡಿ ಕೆ ಅವರು ಔಟ್ ಆದರು. ಮತ್ತು ಕರಣ್ ಶರ್ಮಾ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಆಡಿದ್ರಪ್ಪ. ಆರು ಬಾಲಿಗೆ ಇಪ್ಪತ್ತೊಂದು ರನ್ ಬೇಕಿದ್ದಾಗ ಒಂದು ಸಿಕ್ಸ್ ಹೊಡಿತಾರೆ. ಆಗ ಐದು ಬಾಲ್ಗೆ ಹದಿನೈದು ಬೇಕಾಗುತ್ತೆ. ನಾಲ ಆಮೇಲೆ ನಾಲ್ಕನೇ ಬಾಲ್ಗೆ ಹದಿನೈದು ಬೇಕಾಗುತ್ತೆ, ಅದು ಡಾಟ್ ಬಾಲ್ ಆಗುತ್ತೆ. ಮೂರು ಬಾಲ್ಗೆ ಒಂಬತ್ತು ರನ್ ಬೇಕಾಗುತ್ತೆ, ಸಿಕ್ಸ್ ಹೊಡಿತಾರೆ ಆವಾಗ. ಮತ್ತು ಇನ್ನೂ ಒಂದು ಸಿಕ್ಸ್ ಹೊಡಿತಾರೆ. ಎರಡು ಬಾಲ್ಗೆ ಮೂರು ರನ್ ಬೇಕಾಗುತ್ತೆ. ಈ ಹಂತದಲ್ಲಿ ಆರ್ ಸಿ ಬಿ ಗೆಲ್ಲುತ್ತೆ ಅನ್ನೋ ಭರವಸೆ ಇತ್ತು. ಆದರೆ ಮಿಚೆಲ್ ಸ್ಟಾರ್ಕ್ ಅವರ ಎಸೆದಂತಹ ಇದರಲ್ಲಿ ಕ್ಯಾಚ್ ಹೋಗ್ಬಿಡ್ತು ಸ್ನೇಹಿತರೆ. ಕರಣ್ ಶರ್ಮಾ ಒಂದು ವೇಳೆ ಇದ್ದಿದ್ರೆ ಮ್ಯಾಚ್ ಗೆಲ್ಲಿಸಿ ಹೀರೋ ಆಗಿಬಿಡ್ತಿದ್ರೋ ಏನೋ. ಆದರೆ ಕರಣ್ ಶರ್ಮಾ ಔಟ್ ಆದರು. ಮತ್ತು ಒಂದು ಬಾಲ್ಗೆ ಎರಡು ರನ್ ಬೇಕಿತ್ತು, ಸಾರಿ, ಒಂದು ಬಾಲ್ಗೆ ಮೂರು ರನ್ ಬೇಕಾಯಿತು. ಇದು ಸ್ವಲ್ಪ ಕಷ್ಟ ಅನ್ನಿಸ್ತು. ಒಂದು ಬಾಲ್ಗೆ ಎರಡು ಒಂದು ರನ್ನ ಕಂಪ್ಲೀಟ್ ಮಾಡಿ ಎರಡನೇ ರನ್ನನ್ನು ಓಡಬೇಕಾದ್ರೆ ವಿಕೆಟನ್ನು ಒಪ್ಸಿದ್ರು, ರನ್ಔಟ್ ಆದರು ಸ್ನೇಹಿತರೆ. ಇಲ್ಲಿ ನಾವು ಅಂದ್ಕೋಬೋದು ಅದು ನೋ ಬಾಲ್ ಆಗಿದ್ದರೆ ಹಂಗೆ ಹಿಂಗೆ ಅಂತ. ಅದು ನೋ ಬಾಲ್ ಆಗಿಲ್ಲ. ಒಂದು ವೇಳೆ ನೋ ಬಾಲ್ ಆಗಿದ್ರೂ ಕೂಡ ನೋ ಬಾಲ್ಗೆ ರನ್ಔಟ್ ಇತ್ತು ಸ್ನೇಹಿತರೆ. ಆರ್ ಸಿ ಬಿ ಹಣೆ ಬರನೇ ಇಷ್ಟು. ಒಂದು ರನ್ನಲ್ಲೋದ್ರು ಸೋ ಸೋತೋದ್ರು ಅಂತ ಖುಷಿ ಪಡೋದು, ಅಥವಾ ಒಂದು ರನ್ನಲ್ಲಿ ಸೋತೋದ್ರು ಅಂತ ದುಃಖ ಪಡ್ಲೋ, ಏನು ಮಾಡಲಿ? ಆ ಸತತವಾಗಿ ಸೋಲ್ತಲೇ ಬಂದಿದೆ. ಸೋಲಿನ ಒಂದು ಸರಮಾಲೆ ಆರ್ ಸಿ ಬಿಗೆ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ನಾವೆಂದೆಂದಿಗೂ ಕೂಡ ಆರ್ ಸಿ ಬಿ ಫ್ಯಾನ್ಸೇ. ಈ ಸಲ ಕಪ್ ನಮ್ದಾಗ್ದಿದ್ರೇನೋ ಮುಂದಿನ ಸಲ ಕಪ್ ನಮ್ಮದೇ. ಜೈ ಹಿಂದ್, ಜೈ ಆರ್ ಸಿ ಬಿ, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.